ನೆಲಮಂಗಲ ತಾಲೂಕಿನ ಇತಿಹಾಸ ಪ್ರಸಿದ್ಧವಾದ ಶ್ರೀ ಮಂಡೇಶ್ವರ ಸ್ವಾಮಿ ದೇವಾಲಯ ಜೀರ್ಣೋದ್ಧಾರ ಕಾರ್ಯ ಭರದಿಂದ ಸಾಗುತ್ತಿದ್ದು ಇಂದು ದೇವಾಲಯದ ಮಹಾದ್ವಾರ ಪ್ರತಿಷ್ಠಾಪನೆ ದೇವಾಲಯದ ಪ್ರಧಾನ ಅರ್ಚಕ ಮಂಡಿಗೆ ಜೈರಾಮ್ ಶಾಸ್ತ್ರಿ ಹಾಗೂ ಗ್ರಾಮದ ಮುಖಂಡರ ಸಮ್ಮುಖದಲ್ಲಿ ಸಂಭ್ರಮ ಸಡಗರದಿಂದ ನಡೆಯಲಾಯಿತು ದೇವಾಲಯದ ಆರಣದಲ್ಲಿ ಶ್ರೀ ಮಹಾಗಣಪತಿ ಪಾರ್ವತ್ಯಂಬಿಕಾ ಸಮೇತ ಶ್ರೀ ಮಂಡೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ನಡೆಸಲಾಗುತ್ತಿರುವುದು ವಿಶೇಷ ಮಂಡಿಗೆರೆ ಗ್ರಾಮದ ಬಂಡೆಯ ಮೇಲಿರುವ ಶ್ರೀ ಮಂಡೇಶ್ವರ ಸ್ವಾಮಿ ದೇವಾಲಯವು ಪೌರಾಣಿಕ ಹಾಗೂ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವ ಪುಣ್ಯಕ್ಷೇತ್ರವಾಗಿದ್ದು ಮಾರ್ಕಂಡೇಯ ಪುರಾಣದಲ್ಲಿ ಉಲ್ಲೇಖವಾಗಿ ಸುಮಾರು ಎಂಟುನೂರು ವರ್ಷಗಳಿಗೂ ಇಂದಿನಿಂದಲೂ ನೆಲೆ ನಿಂತು ಭಕ್ತರನ್ನು ಅರಸುತ್ತಿರುವ ಶ್ರೀ ಸ್ವಾಮಿಯ ದೇವಾಲಯ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದೆ ಈ ಹಿಂದೆ ದಂಡಕಾರಣ್ಯದಲ್ಲಿ ಶ್ರೀ ಮುನಿಗಳು ಆರಾಧಿಸಿ ಮಾರ್ಕಂಡೇಯನನ್ನು ಮಗನಾಗಿ ಕರುಣಿಸಿದ ಸ್ವಯಂ ಭೂಲಿಂಗ ರೂಪಿಯಾದ ಶ್ರೀ ಮುರುಕಂಡೇಶ್ವರನು ಮುಂದೆ ಕಲಿಯುಗದಲ್ಲಿ ಮಂಡೇಶ್ವರನಾಗಿ ಮೃಕಂಡಪುರವು ಮಂಡಿಗೆರೆಯಾಗಿ ಉಪಭ್ರಂಶದಿಂದ ಬದಲಾಗಿ ಈ ಪ್ರಪಂಚದಲ್ಲೇ ಶ್ರೀ ಮಂಡೇಶ್ವರ ಎಂಬ ದೇವರು ಮಂಡಿಗೆರೆ ಎಂಬ ಗ್ರಾಮ ಒಟ್ಟಿಗೆ ಎಲ್ಲೂ ಸಹ ಕಾಣಲಾಗುವುದಿಲ್ಲ ಹಿಂದೆ ಗಂಗರ ಆಳ್ವಿಕೆ ಕಾಲದಲ್ಲಿ ಗಂಗರ ರಾಜಧಾನಿಯಾದ ಮಾನ್ಯಪುರ ಅಥವಾ ಮಾನ್ಯಕೇಟ ಈಗಿನ ಮಂಡ್ಯಪುರದ ಆಳ್ವಿಕೆಗೆ ಒಳಪಟ್ಟಿ ಗ್ರಾಮವಾಗಿತ್ತು ಗಂಗರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದ ಹಲವಾರು ಶಾಸನಗಳನ್ನು ದೇವಾಲಯದ ಅಕ್ಕಪಕ್ಕದಲ್ಲಿ ಈಗಲೂ ಸಹ ಕಾಣಬಹುದಾಗಿದೆ ಹಾಗೂ ಹಿಂದೆ ಚೋಳರ ಕಾಲದಲ್ಲಿ ಒಂದೇ ರಾತ್ರಿಯಲ್ಲಿ ದೇವಾಲಯ ನಿರ್ಮಾಣವಾಗಿದೆ ಎಂಬ ಐತಿಹ್ಯವೂ ಸಹ ದೇವಾಲಯಕ್ಕಿದೆ ಸರಿಸುಮಾರು ಎಂಟುನೂರು ವರ್ಷಗಳ ನಂತರ ಜೀರ್ಣೋದ್ಧಾರ ಕಾರ್ಯವು ಪ್ರಾರಂಭವಾಗಿದ್ದು ಸುಮಾರು ಒಂದು ಕೋಟಿಗೂ ಹೆಚ್ಚು ಅಂದಾಜು ವೆಚ್ಚದಲ್ಲಿ ಭವ್ಯವಾದ ದೇವಾಲಯವು ನಿರ್ಮಾಣವಾಗುತ್ತಿರುವುದು ಭಕ್ತರ ಸಂತಸಕ್ಕೆ ಕಾರಣವಾಗಿದೆ ಭಕ್ತರು ತಮ್ಮ ಇಷ್ಟಾನುಸಾರವಾಗಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಬೇಕೆಂದು ಶ್ರೀ ಮಂಡೇಶ್ವರ ಸ್ವಾಮಿ ಜೀರ್ಣೋದ್ಧಾರ ಸೇವಾ ಸಮಿತಿಯವರು ಮನವಿ ಮಾಡಿದ್ದಾರೆ पुष्पवान् प्रजावान् पशुमान् चन्द्रमावा चन्द्रमा अपाम् पुष्पम् पुष्पवान् प्रजावान् पठुवान् भवति य एवम् वेदान् या वा वेदा या समदे राजाधिराजाय प्रदस्य साहिने नमो भयं वै श्रवणाय कुर्महे समे कामान् कामकामाय कामेश्वरा वै श्रवणोद नादो वैराय वै श्रवणाय महाराजाय नमः महा भयानं महा द्वारा बालक देवदा समेदा द्वारा महा लक्ष्मी नमः वासुपारब ब्रह्मने नमः इमं भेदा कुसुमन जलिम समर्पयामि यानि कानि जबाबा नीतनम दरगढ़ा निजा तानि दाने विनश्यम देव प्रदक्षिणं बदे बदे बाबो हम बाबा घरमा हम बाबा आत्मा संभवा पाहि माम् कृपया देवी शरणागतवत्सले अन्नदा शरणम् नास्तित्वमेव शरणं मम तस्मात्कारुण्यभावेन पाहि माम् परमेश्वरी

यतमे मह प्रदत्तना आजह स्वजना आभक्त प्रदय जंतदश्वपदे परम द्वारे वास्तवर ब्रह्मणे नमः वास्तवर ब्रह्मनां महावाः हयामे तथा पगामि पूजयामि वादादि देवदाय जनमहा द्वार देवदाभ्यो नमः महाद्वार महालक्ष्मी देवदायै नमो नमः ध्यायामि भगवते यामि रत्नमे सिम्हासनं समर्पयामि रत्नमे सिम्हासनं समर्पयामि

देवादाय नमः सर्वासां देवदायै नमः नमः वास्तु परब्रह्मणे नमः हरिद्रादे सौभाग्य मंगल द्रव्यानि समर्पयामि आराधिता देवदाभ्यः नमोनमः नामार्जन पूजां करिष्ये द्वारे ब्रह्मणे नमः ब्रह्मणे नमः विस्तार देवदायै नमः हरिद्रादे मंगल द्रव्यानि समर्पयामि பிரயாாயை வா

புண்ணாாயமா <Sweak> சுமா

मंगा नष्णुवाइय विष्णुभे नारायण सभाषिताप निवारण नम नव दुर्गा महांगाड़े ना ब्रह्म विष्णु जीवात्मिके त्रिकाल ज्ञान समन्ना भुवनेश्वरी ना राज्य नम द्वार महालक्ष्मीदेवरादाय नमो नम ब्राह्मे नम महेश्वर्य नम कौम नम वैष्णव्ये नम वाराख्ये नम इंद्राण्य नम चामाई नम द्वार देवदायै नमः नमः नामार्चन पूजां समर्पयामि दिव्य धूपमाग्रं अपयामि ॐ धुरानि